ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ. ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ, ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರು ಸ್ನೇಹಿತರೆ, ನಾನು ಭಾಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ DCRG commutation EL ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದ್ವಿ, ಕೆಲವೊಂದೆಲ್ಲ
ದಿನ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ತಾವೆಲ್ಲ ಮೋಸ್ಟ್ ಆಫ್ ಸೀನಿಯರ್ಸು, ಹಿರಿಯರು, ನಿವೃತ್ತ ನೌಕರರು ಬಂದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಂಬಂಧಪಟ್ಟಿದ ಉನ್ನತ ಮಟ್ಟದ ಅಧಿಕಾರಿಗಳಿಗೆ, ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ ಏನಿದೆ, ಮನವಿ, ಬೇಡಿಕೆ ಹೇಳಿ ಸರ್.
ನೋಡಿ, ಇವಾಗಲೇ ನಮ್ಮದು ಸುಮಾರು ಈಗ ಆರನೇ ವೇತನ ಆಯೋಗದಲ್ಲಿ ನಮಗೆ ನಾವು 1-7-22ರಿಂದ 31-7-2026, 24ರ ಅವಧಿಯಲ್ಲಿ ನಿವೃತ್ತಿ ಹೊಂದಿದಂಥ ಎಲ್ಲ ಸರ್ಕಾರಿ ನೌಕರ ಒಂದರಿಗೆ ವೃಂದದವರಿಗೆ ಭಾಳ ಅನ್ಯಾಯ ಆಗಿದೆ. ಏನಂದರೆ, ಆರನೇ ವೇತನ ಆಯೋಗದಲ್ಲಿ ನಮಗೆ DCRG commutation ಮತ್ತು ಈ ರಜೆ ನಗದೀಕರಣವನ್ನು ಕೊಟ್ಟಿದ್ದಾರೆ. ಇವು ನಮ್ಮ ಬೇಡಿಕೆ ಏನಪ್ಪ ಅಂದರೆ, ನಮ್ಮದು ಏಳನೇ ವೇತನ ಆಯೋಗದ ಪ್ರಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತ ಈ ಸತ್ಯಾಗ್ರಹವನ್ನು ನಾವು ಫ್ರೀಡಂ ಪಾರ್ಕದಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ಫ್ರೀಡಂ ಪಾರ್ಕನಲ್ಲಿ ನಾವು ಫ್ರೀಡಂ ಪಾರ್ಕಿನಲ್ಲಿ ಇವತ್ತು ಧರಣಿ, ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಸರ್, ಈಗ ಸರ್ಕಾರದಿಂದ ಉನ್ನತ ಮಟ್ಟದ ಇವರು ಸಚಿವರು ಬಂದರು. ಸಚಿವರು ನಿಮ್ಮ ಹತ್ರ ಮನವಿ ಪತ್ರ ತಗೊಂಡು ಭರವಸೆ ಕೊಟ್ಟರು. ನಿಮಗೆ ತೃಪ್ತಿ ಅನಿಸಿದೆಯಾ?
ನೋಡಿ, ಇವಾಗಲೇ ನಾವು ಲಾಸ್ಟ್ ಎಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಮಗೆ ಅವರು ಏನು ಮಾಡಿದ್ರು, ಸಚಿವರಾದಂಥ ಮಾನ್ಯ ಶ್ರೀ ರಮೇಶ್ ಜಾರಕಿಹೊಳಿ ಅವರು, ಇದು ಸತೀಶ್ ಜಾರಕಿಹೊಳಿ ಅವರು ಬಂದರು, ಉನ್ನತ ಆಯೋಗ, ಉನ್ನತ ಅಧಿಕಾರಿಗಳು ವೃಂದದವರು ಬಂದರು, ಹಣಕಾಸು ಅಧಿಕಾರಿಗಳು ಬಂದರು ಕೂಡ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ಒಂದು ಮೀಟಿಂಗನ್ನು ಕರೆದು, ಬೆಂಗಳೂರಲ್ಲಿ ನಿಮ್ಗೆ ಮುಖ್ಯಮಂತ್ರಿ ಜೊತೆ ಮೀಟಿಂಗನ್ನು ಕರೆದು ನಿಮ್ಮ ಸಮಸ್ಯೆಯನ್ನು, ಏನೇ ಸಮಸ್ಯೆಯನ್ನು ಬಗೆಹರಿಸೋಣ ಅಂತ ಅಂದರು. ಆದರೂ ಕೂಡ ಆಗಲಿಲ್ಲ. ನಾವು ಅದ ನಂತರ ನಾವು ಸುಮಾರು ಎರಡು ಮೂರನೇ ಈ ಧರಣಿ ಕಾರ್ಯಕ್ರಮ ಮಾಡೀವಿ. ಇಲ್ಲಿವರೆಗೆ ಯಾವುದೇ ಥರ ನಮ್ಗೆ ಅದ್ರದ್ದು ಬೆನಿಫಿಟ್ ಸಿಕ್ಕಿಲ್ಲ ಸರ್. ಅದಕ್ಕೋಸ್ಕರ ನಾವು ಇವತ್ತು ನಾವು ಎಲ್ಲ ಇದು ಮಾಡಿ ಇವತ್ತು ನಾವು ಸುಮಾರು ನಮ್ಮ ರಾಜ್ಯದಲ್ಲಿ ಇರುವಂಥ 26,664 ಜನ ನಾವು ನಿವೃತ್ತಿ ಈ ಆ ಸಾಲ ಆ ಅವಧಿಯಲ್ಲಿ ನಿವೃತ್ತ ಅಂತ ನೌಕರ ಹೊಂದಿದ್ವಿ. ಆಗ ಈಗ ನಾವು ಸುಮಾರು 10 ಲಕ್ಷದಿಂದ 25 ಲಕ್ಷ ನಮ್ಗೆ ಆರ್ಥಿಕ ನಷ್ಟ ಆಗ್ತದೆ ಸರ್. ಅದಕ್ಕೋಸ್ಕರ ನಾವು ನಮ್ದೇನು ಬೇಡ. ನಾವು ಏನು ಇಲ್ಲಿವರೆಗೆ ನಾವು ಸುಮಾರು 30ರಿಂದ 35 ವರ್ಷ ನಾವು ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿವಿ. ಆದ್ರೆ ನಮ್ಮ ಪ್ರಾಮಾಣಿಕವಾಗಿ ನಮ್ಮ ಕೇವಲ ಬರೋದು ನಮಗೆ 25 ಅಷ್ಟೇ ಬರ್ತೈತಿ. ಸರ್ಕಾರ ಇದರಿಂದ ಹೊರೆ ಆಗಂಗಿಲ್ಲ. ಆ DCRG ಏನಿದೆ, ಕಂಪನ್ಸೇಷನ್ ಇದೆಯಲ್ಲ, ಅದು ಸರ್ಕಾರಕ್ಕೆ ಪುನಃ ಇದು ಮರುಪಾವತಿ ಆಗ್ತೈತಿ. ಇದರಿಂದ ಸರ್ಕಾರಕ್ಕೆ ಯಾವುದೇ ಹೊರೆ ಆಗಲ್ಲ ನಮ್ಮ ಅನಿಸಿಕೆ ಸರ್.
ಸರ್, ಇದು ಈ ಒಂದು ಸಮಸ್ಯೆ ಬಗೆಹರಿಬೇಕು ಅಂದರೆ ಒಂದು 5,500 ಕೋಟಿಯಿಂದ 6,000 ಕೋಟಿ ಬೇಕು ಅಂತಾರೆ. ಅದು ನಿಜಾನ ಸರ್?
ಇಲ್ಲ ಸರ್, ಅಧಿಕಾರಿಗಳು ಸರಿಯಾದ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿಲ್ಲ. ಅಷ್ಟು ಜನ ಹೋಗಲ್ಲ. ಸುಮಾರು ಅಂದ್ರೆ 1,000ದಿಂದ 1,500 ಕೋಟಿ ಹೋಗ್ಬೋದು ಸರ್.
6 ಕೋಟಿ ಅಂತಾರೆ.
ಹಾಂ, ಇಲ್ಲ ಇಲ್ಲ ಸರ್, ಅದು ಸುಳ್ಳು ಸರ್, ನಿಜ ಇಲ್ಲ. ಅವರು ಅಧಿಕಾರಿಗಳು ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ನಮ್ಮ ಮುಖ್ಯಮಂತ್ರಿಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ ಸರ್.
ಸರ್, ನೀವೇನಾಗಿದೆ? ತಮ್ಮ ಹೆಸರು ಸರ್?
ನಾನು VS Lachchana, ಪ್ರಧಾನ ಗುರುಗಳು, MPS Kamdolli, retire ಆಗಿದ್ದು, ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲೆ.
ಸರ್, ಯಾವ ಉದ್ಯೋಗದಲ್ಲಿದ್ರಿ?
ನಾವು ಇವಾಗ ನಿವೃತ್ತ ನಿವೃತ್ತ ಶಿಕ್ಷಕ, head master.
Head master. Sir, ಈ ಪ್ರತಿಭಟನೆಗೆ ಬಂದಿದ್ದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ?
ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ನಮ್ದು ನಮ್ಮ ಬೇಡಿಕೆ ಈಡೇರಿದಾಗ ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಅಲ್ಲಿವರೆಗೆ ನಾವು ಹೋರಾಟ ಮಾಡೋದು. ಇವತ್ತಿಗೆಲ್ಲ ಇದು ಕೊನೆಯಲ್ಲ. ಇದು ನಮ್ಮದು ನಮ್ಮ ಬೇಡಿಕೆ ಈಡೇರೋವರೆಗೆ ನಾವು ಇಲ್ಲಿಯವರೆಗೆ ನಾವು ಶಾಂತ ರೀತಿಯಿಂದ ನಾವು, ಯಾಕಂದರೆ ಈಗ ನಾವು ನಿವೃತ್ತಿ ಅಂದರೆ ಅಬೌವ್ 60 ಇಯರ್ಸ್, ನಾವೆಲ್ಲ ಸೀನಿಯರ್ ಸಿಟಿಜನ್ಸ್. ಆದರೆ ನಮಗೆ ಅವರು ಏನು ಮಾಡ್ತಾರೆ ಅಂದ್ರೆ ಒಂಥರ ಹೆಡ್ಡೇಕ್ ಮಾಡ್ತಾಯಿದ್ದಾರೆ. ಹೌದಾ? ನಮ್ಗೆ ಈ ಥರ ನಡ್ಸ್ಕೋಬಾರ್ದು. ಸೀನಿಯರ್ ಸಿಟಿಜನ್ ಕೆಲವರಿಗೆ ನೋಡಿ, ಎಲ್ಲಿಂದ ಬೀದರಿಂದ ಬಂದಾರೆ, ಗುಲ್ಬರ್ಗದ ಬಂದಿದ್ದಾರೆ, BP, sugar, ಇನ್ನಿತರೆ ಕಾಯಿಲೆಗಳಿದಾರೆ. ಅವರೆಲ್ಲ ಬದಿಗೊತ್ತಿ ತಮ್ಮ ಮನೆತನವನ್ನು ಜವಾಬ್ದಾರಿಯಿಂದ ಬಂದಿದ್ದಾರೆ.
ಅವರಿಗೆ ಧನ್ಯವಾದಗಳು ಹೇಳ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಹೂವಾಸರಾಗಲಿ, ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದು. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ 2014-15ರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಿಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, 1885 ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರ್ತಕ್ಕಂಥದ್ದು.